ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? Welcome to Banashankari all in one ಚಾನಲ್ಗೆ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಹೊಸ ವರ್ಷದ ಯುಗಾದಿ ಹಬ್ಬದ್ದು ಬೇವು ಮಾಡೋದು ಹೆಂಗಂತ ಹೇಳ್ಕೊಡಕತ್ತೀನಿ ರೀ. ಬೇವು ಬೆಲ್ಲ ಅಂತ ಹೆಸರು ಕೇಳಿರ್ಬೇಕು ನೀವು. ಬನ್ನಿ ಫ್ರೆಂಡ್ಸ್, ಮತ್ತು ನಾನು ಬೇವು ಮಾಡಾಕತ್ತಿದ್ದೆ, ನಿಮಗೂ ತೋರ್ಸೋಣ ಅಂತ ಅನ್ನಿಸ್ತು. ಅದಕ್ಕೆ ನಾನು ಯಾವ ಥರ ಬೇವು ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನಾನಿಲ್ಲಿ 1/4 kg ಪುಟಾಣಿ ತೊಗೊಂಡಿದ್ದೀನಿ ಅಷ್ಟೇ, ಸ್ವಲ್ಪ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟು ತೊಗೊಳ್ಳಿ. ಮತ್ತು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ನೆಕ್ಸ್ಟು ವಾಡಂಬಿ ದ್ರಾಕ್ಷಿ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಬಾದಾಮಿ ಹಾಕೋಬೋದು, ನಾನು ಹಾಕಿಲ್ಲ ಇಲ್ಲಿ. ವಾಡಂಬಿ ದ್ರಾಕ್ಷಿ ಅಷ್ಟೇ ಹಾಕಿದ್ದೀನಿ. ಬಾದಾಮಿ ಹಾಕಿದರೆ ನನ್ನ ಮಕ್ಕಳು ತಿನ್ನಂಗಿಲ್ಲ ಅಂತೇಳಿ ನಾನು ಹಾಕಿಲ್ಲ. ನೀವು ಬೇಕಾದರೆ ಬಾದಾಮಿ ಹಾಕೋಬೋದು, ಸಿಂಪಲ್ಲಾಗೆ ಮಾಡ್ಕೋಬೋದು ಇದನ್ನು ಬೇವ. ಮತ್ತು ನಾಳೆ ಹೆಂಗಿದ್ರು ಯುಗಾದಿ ಹಬ್ಬ ಐತಲ್ಲ ಫ್ರೆಂಡ್ಸ್, ನೀವು ಮಾಡ್ಕೊತೀರಾ ನಾ ಅಂತ ತೋರ್ಸಾಕತ್ತೀನಿ. 1/4 kg ಪುಟಾಣಿ ತೊಗೊಂಡಿನಿ. ಇಲ್ಲಿ ನೋಡಿರಿ, ನಾನು ಅರ್ಧ kg ಬೆಲ್ಲ ತೊಗೊಂಡೇನಿ ರೀ. 1/4 kg ಪುಟಾಣಿಗೆ ಅರ್ಧ kg ಬೆಲ್ಲ ತೊಗೊಂಡೇನಿ ರೀ. ಸ್ವಲ್ಪ ಸಿಹಿ ಜಾಸ್ತಿ ಇದ್ದರೆ ಟೇಸ್ಟ್ ಬರುತ್ತೆ ಅಂತೇಳಿ. ನೀವು ಯಾವ ಥರ ಮಾಡ್ತೀರ ಅಂತ ನನಗೆ ಕಮೆಂಟ್ ಬಾಕ್ಸ್ನಾಗ ಹೇಳ್ರಿ. ಬನ್ನಿ ಫ್ರೆಂಡ್ಸ್, ಇವಾಗ ಇದನ್ನು ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ ನೋಡಿರಿ. ಪುಟಾಣಿನ ನೀಟಾಗಿ ಮಿಕ್ಸಿ ಮಾಡಿಕೊಂಡು ಇದನ್ನು ಜರಡಿ ಹಿಡ್ಕೋಬೇಕ್ರಿ ನೋಡಿರಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊತೀನಿ ನಾನು. 2 ಸಲ ಮಾಡ್ಕೊತೇನೆ ರೀ. ಪುಟಾಣಿ ಒಂದೇ ಸಲ ಇಷ್ಟು ಹಾಕಕ್ಕೆ ಹೋಗ್ಬೇಡ್ರಿ, 2 ಸಲ ಮಾಡ್ಕೊಳ್ರಿ. ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಫುಲ್ ಸಣ್ಣಾಗಿರುತ್ತೆ ಫ್ರೆಂಡ್ಸ್, ಆದರೂ ಒಂದು ಸಲ ನಾವು ಜಲ್ಡಿ ಹಿಡ್ಕೊಂಡ್ವಿ ಅಂದರೆ ಮೇಲ್ಗಡೆ ಏನೋ ನುಚ್ಚಿ ಬರುತ್ತಲ್ಲ, ಅದು ಸೈಡಿಗೆ ಬರುತ್ತೆ ಅಂತೇಳಿ ಅಷ್ಟೇ, ಚೆನ್ನಾಗಾಗಲ್ಲ ಅಂತೇಳಿ ಒಂದು ಸಲ ಜಲ್ಡಿ ಹಿಡ್ಕೊಂಬಿಟ್ರೆ ಆಗೋಯ್ತು. ಬನ್ನಿ ಫ್ರೆಂಡ್ಸ್, ನೋಡಿರಿ, ಈ ವರ್ಷ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ ಆ Banashankari ಹತ್ರ. ಮತ್ತು ಆ Banashankari ಅಮ್ಮ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಇನ್ನೊಂದು ಸಲ ಹೇಳ್ತಿದ್ದೀನಿ, ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್. ನೋಡಿರಿ, ನಮ್ಮದು ಒಂದು ಸಾಂಗ್ ಇದೆ ಅಲ್ವಾ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರ್ಷಕ್ಕೆ ಹೊಸ ಹರುಷಕ್ಕೆ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ನೋಡಿರಿ ಎಷ್ಟು ಸಾಂಗ್ ಚೆನ್ನಾಗಿದೆ. ಓಲ್ಡ್ ಸಾಂಗ್ ಇದು. ಓಲ್ಡ್ ಸಾಂಗ್ಗೆ ಭಾಳ ಫೇವ್ರೇಟು ನನಗೆ, ಮತ್ತು ತುಂಬ ಚೆನ್ನಾಗಿದೆ ಓಲ್ಡ್ ಸಾಂಗ್. ನೋಡಿರಿ ನೀವು, ಲೀಲಾವತಿ ಮ್ಯಾಮ್ ಏನೋ ಹೇಳಿರ್ಬೇಕು ಈ ಸಾಂಗು. ಮತ್ತು ನೋಡಿರಿ, ನಾನು ಇವಾಗ ಜಲ್ಡಿ ಹಿಡ್ಕೊಂಡು ಇದನ್ನು ಫುಲ್ ಜಲ್ಡಿ ಹಿಡ್ಕೊಂಡಿದ್ರೆ ಮೇಲ್ಗಡೆ ನುಚ್ಚಿರುತ್ತಲ್ಲ, ಅದು ಬಂದು ನಿಲ್ಲುತ್ತೆ. ಅದನ್ನು ನೀವು ಮಂಡಕ್ಕಿ ಹಸ್ತೀರಿ, ಚುರುಮರಿ ಹಸ್ತಿರಲ್ಲ, ಮತ್ತು ಅವಲಕ್ಕಿ ಹಸ್ತಿರಲ್ಲ, ಅದಕ್ಕೆ ಯೂಸ್ ಮಾಡ್ಕೋಬೋದು ನೋಡಿರಿ. ಮತ್ತು ಇವಾಗ ಇದನ್ನು ಮಾಡ್ತಿರಲ್ಲ ನೀವು, ಕೊಬ್ಬರಿ ಚಟ್ನಿ ಮಾಡ್ತೀರಾ, ಅದಕ್ಕೂ ಈ ಪುಡಿನ ಹಾಕೋಬೋದು ಪುಟಾಣಿ ಬದಲು, ವೇಸ್ಟ್ ಆಗೋದಿಲ್ಲ ಇದು. ನೋಡಿರಿ, ಇದನ್ನು ಒಂದು ಕವರ್ಗೆ ಹಾಕಿ ಎತ್ತಿಟ್ಬಿಡ್ರಿ ಅಷ್ಟೇ. ಮತ್ತು ಇನ್ನೊಂದು ಸಲ ಇನ್ನೊಂದು ರೌಂಡ್ ಹೊಡ್ಕೊಂಡು ಬಂದುಬಿಡ್ತೀನಿ ನೋಡಿರಿ ಮಿಕ್ಸಿನ. ಅದನ್ನು ಒಂದು ಸಲ ಮಾಡ್ಕೊಂಡು ನಿಮಗೆ ಮತ್ತೆ ಸಿಗ್ತೀನಿ ನೋಡಿರಿ.
ಈಗ ನೋಡಿರಿ, ಎರಡು ಸಲ ನಾನು ಮಿಕ್ಸ್ ಮಾಡಿಕೊಂಡೆ ಬಂದೆ ಮಿಕ್ಸಿನ. ಇವಾಗ ಐತಲ್ರಿ, ಇದನ್ನೇನು ಮತ್ತೆ ಮಿಕ್ಸಿ ಮಾಡ್ಕೋಬೇಕು. ನಾವು ಏನು ಮಾಡ್ಕೋಬೇಕು ಅಂದರೆ, ಇವಾಗ ಪುಟಾಣಿ ಹಿಟ್ಟು ಏನಿರುತ್ತಲ್ಲ ಅದನ್ನೇ ಇನ್ನೊಂದು ಸಲ ಮಿಕ್ಸಿಗೆ ಹಾಕ್ಕೋಬೇಕು ನಾವು. ಎರಡು ಸಲ ಮಾಡ್ಕೊಂಬಿಡಿ. ಒಂದು ಸಲಿಗೆ ಒಂದು ಬಟ್ಲಾನ ಬೆಲ್ಲ ಹಾಕ್ತೀನಿ, ಮತ್ತು ಇನ್ನೊಂದು ಸಲಿಗೆ ಇನ್ನೊಂದು ಬಟ್ಲ ಬೆಲ್ಲ ಹಾಕ್ತೀನಿ ನೋಡಿರಿ ನಾನು. ನೋಡಿ, ಒಮ್ಮೆಗೆ ಹಾಕೋಕೆ ಹೋಗ್ಬೇಡ್ರಿ, ಏಕೆಂದರೆ ಟೇಸ್ಟ್ ಆಗಲ್ಲ, ಆಮೇಲೆ ಅಷ್ಟೊಂದು ಏನು ಚೆನ್ನಾಗಿ ಬರಲ್ಲ ಅಂತ ಹೇಳ್ತೀನಿ. ಎರಡು ಸಲ ಮಾಡ್ಕೊಂಬಿಡ್ರಿ. ಬನ್ನಿ ಇವಾಗ ಈಗ ಇದಕ್ಕೆ ಒಂದು ಬಟ್ಲ ಬೆಲ್ಲ ಹಾಕ್ತೀನಿ ನೋಡಿರಿ. ನೋಡಿರಿ, ಒಂದು ಬಟ್ಲ ಬೆಲ್ಲ ಹಾಕ್ತೀನಿ. ನೀವೆಲ್ಲ ಯಾವ ಥರ ಬೇವು ಮಾಡ್ತೀರಾ ಅಂತ ನಂಗೆ ತೋರಿಸ್ರಿ. ನಮ್ಮ ಅಜ್ಜಿ ನಮ್ಮ ಅವ್ವರೆಲ್ಲ ಮಿಕ್ಸಿ ಮಾಡಂಗಿಲ್ಲ ರೀ, ಅವರೆಲ್ಲ ದುಂಡಿ ಒಳಗೆ ಮಾಡ್ತಾರೆ, ಚೆನ್ನಾಗಿ ಬರ್ತತಿ ಅಂತೇಳಿ. ಇವಾಗ ನಾವೆಲ್ಲ ಅಷ್ಟೊಂದು ಟೈಮ್ ಕೊಟ್ಟು ದುಂಡಿ ಒಳಗೆ ಮಾಡೋಕ್ಕಾಕತ್ತೆ ಹೇಳ್ರಿ. ನಮಗೇನಿದ್ರೆ ಈಸಿಯಾಗಿ ಆಗಬೇಕಲ್ವೇನ್ರಿ ಫ್ರೆಂಡ್ಸ್. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ಇವಾಗ ನೋಡಿರಿ, ಅದನ್ನು ನಾನು ಎರಡು ಮಿಕ್ಸ್ ಮಾಡ್ಕೊಂಡಲ್ಲ, ಅದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ ನೋಡಿರಿ. ಇದು ಎರಡು ಸುತ್ತು ಹಾಕ್ಕೊಂಬಿಡ್ರಿ ಸಾಕು. ಏಕೆಂದರೆ ಬೆಲ್ಲ ನೀವು ಎರ್ಕೊಂಡ್ರಿ ಅಂದರೆ ನಿಮಗೆ ಬೇಗ ಈಸಿಯಾಗಿ ಆಗುತ್ತೆ. ನೀವು ಸಣ್ಣಗೆ ಹೊಡ್ಕೊಂಡಾದರೂ ಹಾಕ್ಕೊಳ್ರಿ, ಆದರೆ ದೊಡ್ಡ ದೊಡ್ಡ ಪೀಸ್ ಮಾಡ್ಕೊಂಡ್ರೆ ಬೇಗ ಮಿಕ್ಸಿಲಿ ಮಾಡ್ಕೊಳಕ್ಕಾಗಲ್ಲ. ಹಾಗಾಗಿ ಸುಮ್ಮನೆ ತುರಿದು ಮಾಡಿಬಿಡ್ರಿ. ತುರೆ ಮನೆಯಲ್ಲಿ ಬೆಲ್ಲ ತುರಿದು ಮಾಡಿದರೆ ಬೇಗ ಆಗುತ್ತೆ ಅಂತ ಹೇಳ್ತೀನಿ. ನಾನು ಹಂಗಾಗಿ ಹೆರದೇ ಇಟ್ಕೊಂಡಿದ್ದೆ ಸಣ್ಣ ಬೆಲ್ಲನ. ನೋಡಿರಿ, ಇವಾಗ ಇನ್ನೊಂದು ರೌಂಡ್ ಹಾಕ್ಬೇಕು ನೋಡಿರಿ. ಇನ್ನೊಂದು ರೌಂಡಿಗೆ ಇನ್ನೊಂದು ಬಟ್ಲ ಬೆಲ್ಲ ಇಕ್ಕಿದ್ದೆಲ್ಲ ಅದನ್ನು ಸೇರಿ ನಾನು ಇನ್ನೊಂದು ಸಲ ಮಿಕ್ಸಿ ಮಾಡ್ಕೊಂಬರ್ತೀನಿ ನೋಡಿರಿ. ಇದಕ್ಕೆ ಗೇರು ಬೀಜ ಅದನ್ನು ಏನೋ ಹಾಕ್ತಾರೆ ಫ್ರೆಂಡ್ಸ್, ನನ್ನ ಕಡೆ ಸಿಗಲಿಲ್ಲ ಅವು, ನಾನು ಹಂಗಾಗಿ ಹಾಕಿಲ್ಲ. ನೀವು ಬೇಕಾದರೆ ಹಾಕ್ಕೋಬೋದು. ಇದ್ರ ಮೇಲೇ ಬೇವಿನೆಲೆ ಹೂವು ಹಾಕ್ತಾರೆ ಅಲ್ವಾ. ಮತ್ತು ನನಗೆ ಸದ್ಯ ಇವತ್ತು ಸಿಗಲಿಲ್ಲ ಬೇವಿನೆಲೆ ಹೂವು, ನಾನು ತೋರಿಸಿಲ್ಲ. ನಾಳೆ ಹಬ್ಬ ಇರೋದ್ರಿಂದ ಇವತ್ತು ನಾನು ಎಲ್ಲಿ ಹರ್ಕೊಂಬಂದಿಲ್ಲ ಫ್ರೆಂಡ್ಸ್. ಮತ್ತು ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರ ಜೀವನ ಸುಖವಾಗಿರಲಿ ಅಂತ ನಾನು ಕೇಳ್ಕೊತೀನಿ. ನೀವು ನನಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇದೇ ಥರ ಸಪೋರ್ಟ್ ಮಾಡಿರಿ. ಇನ್ನೂ ಹೆಚ್ಚಿನ ನನಗೆ ರೆಸಿಪಿ ಹಾಕೋಕ್ಕೆ ಈಸಿ ಆಕತಿ ಅಂತ ಹೇಳ್ತೇನೆ ರೀ. ಯಾರೆಲ್ಲ ಹಂಗೆ ನೋಡ್ತೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತೀನಿ. ಮತ್ತು ನೀವು ವಿಡಿಯೋ ಸ್ಕಿಪ್ ಮಾಡಿದರೆ ಏನೂ ಗೊತ್ತಾಗಂಗಿಲ್ಲ, ಪೂರ್ತಿ ವಿಡಿಯೋ ನೋಡಿ ನನಗೆ ಕಮೆಂಟ್ ಹಾಕಿರಿ, ನೀವು ಹೆಂಗೆ ಬೇವು ಮಾಡ್ತೀರಾ ಅಂತ. ನೋಡಿರಿ, ಇವಾಗ ನಾನು ಮಿಕ್ಸಿ ಮಾಡ್ಕೊಂಬಂದೆ. ಫುಲ್ಲು ಈ ಥರ ಕಲಿಸ್ಕೊಂಬಿಡ್ರಿ. ನೋಡಿ, ಎಲ್ಲ ಎರಡು ಮಿಕ್ಸ್ ಆಗಿರುತ್ತೆ ಬೆಲ್ಲ ಮತ್ತು ಹಿಟ್ಟು. ಆದರೆ ಇನ್ನೊಂದು ಸಲ ಇದನ್ನು ಫುಲ್ಲು ಮಿಕ್ಸ್ ಮಾಡಿಕೊಂಡು ಇದಕ್ಕೇನೈತಲ್ರಿ, ಶುಂಠಿ ಪುಡಿ ನಾನು ಮೊದಲೇ ಮಾಡಿಟ್ಕೊಂಡಿರ್ತೀನಿ. ಒಣ ಶುಂಠಿ ಮತ್ತು ಒಂದೆರಡು ಏಲಕ್ಕಿ ಕಾಯಿ ನೋಡಿರಿ, ಅವನ್ನೆಲ್ಲ ಮಿಕ್ಸಿ ಮಾಡಿಟ್ಕೊಂಡ್ರೆ ನಮಗೆ ಈ ಟೈಮ್ನಾಗ ಬೇಗ ಆಕತಿ ಅಂತ ಹೇಳ್ತೀನಿ. ಅಂಗಡಿ ಒಳಗೂ ಸಿಗ್ತವೆ ಈ ಪ್ಯಾಕೆಟು, ಮನೆಯಲ್ಲೇ ಮಾಡ್ಕೊಳ್ಳೋದು ಬೆಟರ್ ಅಂತ ಹೇಳ್ತೀನಿ. ಇವಾಗ ಶುಂಠಿ ಪುಡಿ ಹಾಕಿಟ್ಕೊಂಡೆ ಮತ್ತು ಒಣ ಕೊಬ್ಬರಿ ಹಾಕಿ ಕಲಿಸ್ತೀನಿ ನೋಡಿರಿ ನಾನು.
ತುಂಬ ಈಸಿನೇ. ನೀವು ಯಾರು ಶಾವ್ಗೆಗೆಲ್ಲ ಇದನ್ನು ಹಾಕ್ಕೊಳ್ಳೋಕೆ ಇಷ್ಟಪಡೋಂಗಿಲ್ಲ ನೋಡು, ಅವ್ರು ಬೇಕಾದ್ರೆ ಹಾಲು ತುಪ್ಪ ಹಾಕ್ಕೊಂಡಾದರೂ ಊಟ ಮಾಡ್ಬೋದು. ಶಾವ್ಗೆಗೆ ಏನು ಊಟ ಮಾಡಬೇಕು ಅಂತ ತಿನ್ನಲ್ಲ. ಒಬ್ಬೊಬ್ಬರು ಶಾವ್ಗೆ ಮೇಲೆ ಹಾಕ್ಕೊಂಡು ತಿನ್ನೋಕೆ ಇದಕ್ಕೆ ಆಗ ಇಷ್ಟಪಡಲ್ಲ. ಹೌದು ಫ್ರೆಂಡ್ಸ್, ಹಾಗಾಗಿ ಅವ್ರು ಬೇಕಿದ್ದರೆ ಹಾಲು ತುಪ್ಪ ಹಾಕ್ಕೊಂಡು ಸಪ್ರೇಟಾಗಿ ತಿನ್ಬೋದು ನೋಡಿರಿ. ಮತ್ತು ಈ ಶಾವ್ಗೆಗೆ ಹಾಕ್ಕೊಳಕ್ಕೆ ಬೇಕು ಬೇವು ಬೆಲ್ಲ ಅಂಥೇಳಿನೇ ಮಾಡಿದಾರಲ್ಲ, ನಾವು ಶಾವ್ಗೆಗೆ ಬೇವು ಹಾಕ್ಕೊಳಕ್ಕೆ ಬೇಕು. ಹಾಗಾಗಿ ಎಲ್ಲರ ಮನೆಯಲ್ಲೂ ಬೇವು ಇವತ್ತೇನು ರೆಡಿ ಮಾಡ್ತಾರೆ. ಮತ್ತು ನಾನು ನಮ್ಮ ಫ್ರೆಂಡ್ಸಿಗೆ ನಾನು ಯಾವ ಥರ ಬೇವು ಮಾಡ್ತೀನಿ ಅಂತ ತೋರ್ಸೋಕೆ ನಿಮ್ಗೆ ಈ ರೆಸಿಪಿ ಹಾಕೀನಿ ರೀ. ಇದು ಇಷ್ಟ ವಿಡಿಯೋ ಇಷ್ಟ ಆದರೆ ನಂಗೆ ಒಂದು ಲೈಕ್ ಕೊಡಿರಿ. ಮತ್ತು ಯಾರೆಲ್ಲ ಹಂಗೆ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೆ ಸಿಗ್ತೀನಿ ನಾನು. ಇವಾಗ ಈ ಬೇವು ಹೆಂಗೆ ನಿಮಗೆ ಇಷ್ಟ ಆದರೆ ನಂಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿರಿ. ಮತ್ತು ನೀವು ನಿಮ್ಮ ಸೈಡು ಯಾವ ಥರ ಮಾಡ್ತೀರಾ ಅಂತಲೂ ನನಗೆ ಹೇಳಿರಿ. ನೋಡಿರಿ, ಇವಾಗ ಇದ್ರ ಮೇಲೆ ಇದನ್ನೊಂದು ಸ್ವಲ್ಪ ಡೆಕೋರೇಷನಿಗೆ ಹಾಕ್ತಿದ್ದೇನೆ ಅಷ್ಟೇ. ನಾನು ಆವಾಗಲೇ ಹಾಕಿದ್ದೆ. ಚೆನ್ನಾಗಿ ಭಾಳ ಗೋಡಂಬಿ ದ್ರಾಕ್ಷಿ ಭಾಳ ಹಾಕಿದರೆ ಇನ್ನೂ ಟೇಸ್ಟ್ ಆಕತಿ ಅಂತ ಹೇಳ್ತೀನಿ. ನೋಡಿರಿ, ನಮ್ಮ ಮಕ್ಕಳೆಲ್ಲ ಇದನ್ನು ಶಾವ್ಗೆಗೆ ಹಾಕ್ಕೊಂಡು ಇಷ್ಟಪಡಲ್ಲ ರೀ, ಸಪ್ರೇಟ್ ತಿಂತಾರೆ ಇದನ್ನು, ಅವ್ರಿಗೆ ಇಷ್ಟ ಆಗಲ್ಲ. ಹಂಗಾಗಿ ಸಪ್ರೇಟ್ ಹಾಲು ತುಪ್ಪ ಹಾಕಿ ಕೊಟ್ಬಿಡ್ತೀನಿ ನಾನು ಅವ್ರಿಗೆ. ನೋಡಿರಿ, ಬೇವು ರೆಡಿ ಆಯಿತು ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ನಾನು ಮುಂದಿನ ವಿಡಿಯೋದಾಗ. Take care, bye.